ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ದಿನಕ್ಕೊಂದು ಚಾನೆಲ್ಗಳಿಗೆ ಇಂಟರ್ವ್ಯೂ ಕೊಡ್ತಾ ಇದ್ದಾರೆ ಅಜಿತ್ ಪವಾರ್ ಮಹಾರಾಷ್ಟ್ರದಲ್ಲಿ. ಈಗ ಅತಿ ಹೆಚ್ಚು ಆತಂಕದಲ್ಲಿರುವಂಥ, ಅತಿ ಹೆಚ್ಚು ಬೇಗುದಿಯನ್ನು ಅನುಭವಿಸ್ತಾ ಇರುವಂಥ ಯಾವುದಾದ್ರೂ ರಾಜಕಾರಣಿ ಇದ್ದರೆ ಮಹಾಯುತಿನಲ್ಲಿ ಅದು ಕೇವಲ ಮತ್ತು ಕೇವಲ ಅಜಿತ್ ಪವಾರ್. ಏಕೆಂದರೆ ಏಕನಾಥ್ ಶಿಂದೆ ಪಡೆದಿರುವಂಥ ಟಿಕೆಟ್ಗಳೇನಿದ್ದಾವೆ ಅದರ ಕುರಿತಾಗಿ ಅವರಿಗೆ ಸ್ಪಷ್ಟವಾದಂಥ ನಿಲುವಿದೆ ಮತ್ತು ಅವರ ಗೆಲುವಿಗಾಗಿ ನಿರಂತರವಾಗಿ ಹೋರಾಟವನ್ನು ಏಕನಾಥ್ ಶಿಂದೆ ಮಾಡ್ತಾ ಇದ್ದಾರೆ. He is a street fighter. ಪ್ರಾರಂಭದಿಂದನೂ ಜನರ ಮಧ್ಯೆ ಓಡಾಡಿಕೊಂಡು ರಾಜಕೀಯ ಮಾಡ್ಕೊಂಡು ಬಂದಂಥ ಮನುಷ್ಯ ಆತ. ಇನ್ನು ದೇವೇಂದ್ರ ಫಡ್ನವೀಸ್ ಅವ್ರಿಗೆ ಕೃಪಾ ಕಟಾಕ್ಷ ಇದೆ, ಯೋಗಿ ಆದಿತ್ಯನಾಥ್ ಅವ್ರದ್ದು, ಅಮಿತ್ ಶಾ ಅವ್ರದ್ದು ಹಾಗೂ ನರೇಂದ್ರ ಮೋದಿ ಅವ್ರದ್ದು. ಹೀಗಾಗಿ ಅವ್ರಿಗೆ ಯಾವುದೇ ರೀತಿಯಾದಂಥ ಸಮಸ್ಯೆಯೇ ಉದ್ಭವಿಸೋದಿಲ್ಲ. ಆದರೆ ಅಜಿತ್ ಪವಾರ್ ಹಾಗಲ್ಲ. ಅಜಿತ್ ಪವಾರ್ ಸ್ಥಿತಿ ಹೇಗಿದೆ ಅಂತಂದರೆ, ಮಹಾಯುತಿಯಲ್ಲಿ ಇದ್ದು ಇರಲಾರದಂಥ ಮನಸ್ಥಿತಿಯಲ್ಲಿ ಇರುವಂಥ ಯಾವುದಾದ್ರು ರಾಜಕಾರಣಿ ಇತ್ತ ಈ ಕ್ಷಣದಲ್ಲಿ. ನಿನ್ನೆ ಒಂದು ಸಂದರ್ಶನದಲ್ಲಿ ಒಂದು ಮಾತನ್ನು ಹೇಳ್ತಾರೆ ಅವರು. ಏನಂತ, ಇದು ಸ್ಫೋಟಕವಾದಂಥ ಸತ್ಯವನ್ನು ಬಹಿರಂಗಪಡಿಸಿದಂಥ ಸಂದರ್ಶನ ಇದು. ನಿಮಗೆ ಗೊತ್ತು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಾರತೀಯ ಜನತಾ ಪಾರ್ಟಿ ಹಾಗೂ ಶಿವಸೇನೆ ಒಟ್ಟಿಗೆ ಚುನಾವಣೆಯನ್ನು ಎದುರಿಸಿದವು. ಚುನಾವಣಾ ಪೂರ್ವ ಮೈತ್ರಿ ಆಗಿತ್ತು. ಅದಾದಮೇಲೆ ಸರ್ಕಾರ ರಚನೆ ಸಾಧ್ಯ ಆಗಲಿಲ್ಲ. ಮಹಾರಾಷ್ಟ್ರದಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಹೇರ ಹೇರಲಾಯಿತು. ಆವಾಗ ರಾಜ್ಯಪಾಲರು ಕೋಶಿಯಾರ್ ಅವರಿದ್ದರು. ಅದಾದಮೇಲೆ ಇದ್ದಕ್ಕಿದ್ದ ಹಾಗೆ ಒಂದು ದಿವಸ ಅಜಿತ್ ಪವಾರ್ ಬಣದವರು ಬಂದು ದೇವೇಂದ್ರ ಫಡ್ನವೀಸ್ ಅವ್ರನ್ನ ಭೇಟಿ ಆಗ್ತಾರೆ. ಭೇಟಿಯಾಗಿ ಸರ್ಕಾರ ರಚನೆ ಮಾಡೋಣ ಅಂತ ಹೇಳ್ತಾರೆ. ದೇವೇಂದ್ರ ಫಡ್ನವೀಸ್ ಮುಖ್ಯಮಂತ್ರಿ ಆಗ್ತಾರೆ, ಈತ ಅಜಿತ್ ಪವಾರ್ ಉಪಮುಖ್ಯಮಂತ್ರಿ ಆಗ್ತಾನೆ. ಬೆಳಗ್ಗೆ ಐದೂವರೆಗೆ ಹೋಗಿ ರಾಜಭವನದ ಬಾಗಲನ್ನು ತಟ್ಟಲಾಗತ್ತೆ. ಎಂಟು ಗಂಟೆಗೆ ಪ್ರಮಾಣ ವಚನ ಸ್ವೀಕಾರ ಆಗತ್ತೆ. ಇದ್ದಕ್ಕಿದ್ದ ಹಾಗೆ ರಾಷ್ಟ್ರಪತಿ ಆಡಳಿತವನ್ನು ವಿಡ್ರಾ ಮಾಡಲಾಗತ್ತೆ. ಅತ್ಯಂತ ನಾಟಕೀಯ ರೀತಿಯಲ್ಲಿ ಮಹಾರಾಷ್ಟ್ರದ ರಾಜಕಾರಣದಲ್ಲಿ ಬಹಳ ದೊಡ್ಡದಾದಂಥ ವಿಪ್ಲವ ಉಂಟಾಗತ್ತೆ. ಇದಾದ ಮೇಲೆ ಇದನ್ನು ನೋಡಿ ಸಾವರಿಸಿಕೊಳ್ಳುವುದಕ್ಕಿಂತ ಮುಂಚೆ ಉಳಿದವರು ಏನಾಗಿ ಹೋಯ್ತು ಅಂತ ಒಂದು ಕ್ಷಣ ದಿಗ್ಭ್ರಾಂತರಾದಂಥ ವ್ಯಕ್ತಿಗಳು ಸಾವರಿಸಿಕೊಂಡು ಅರ್ಥೈಸಿಕೊಳ್ಳುವುದಕ್ಕಿಂತ ಮುಂಚೆ ಸರ್ಕಾರ ಬಿದ್ದೋಗ್ಬಿಡುತ್ತೆ. ಅಂದರೆ ಕೇವಲ ಮತ್ತು ಕೇವಲ ಎಂಬತ್ತು ಗಂಟೆಗಳಲ್ಲಿ ತನ್ನ ಬೆಂಬಲವನ್ನು ಈ ಅಜಿತ್ ಪವಾರ್ ವಾಪಸ್ ಪಡಿತಾರೆ. ಇನ್ನಿಲ್ಲದ ಹಾಗೆ ಭಾರತೀಯ ಜನತಾ ಪಾರ್ಟಿಗೆ ಮುಖಭಂಗ ಆಗತ್ತೆ, ತಲೆ ಎತ್ತಿ ಓಡಾಡಲಿಕ್ಕೆ ಆಗಲಾರದ ಸ್ಥಿತಿ ಬರುತ್ತೆ. ಅದಾದ್ಮೇಲೆ ಇದೇ ಅಜಿತ್ ಪವಾರ್ ಶರದ್ ಪವಾರ್ ಸೇರಿ ಅವಾಗ ಒಂದೇ ಪಕ್ಷ ಮಹಾವಿಕಾಸ್ ಅಘಾಡಿಯನ್ನು ರಚಿಸಿ ಮತ್ತೆ ಅಲ್ಲಿ ಉಪಮುಖ್ಯಮಂತ್ರಿ ಆಗ್ತಾರೆ ಅಜಿತ್ ಪವಾರ್. ಈಗ ಹಾಗಾದರೆ ಹೇಳಿದ್ದೇನು? ಈಗ ಅವ್ರು ಹೇಳ್ತಾರೆ, ಇದೆಲ್ಲದರ ಹಿಂದೆ ಮಾಸ್ಟರ್ ಮೈಂಡ್ ಇದ್ದದ್ದು ಶರದ್ ಪವಾರ್ ಅವ್ರದ್ದು. ನನ್ನ ಚಿಕ್ಕಪ್ಪನೇ ಒಪ್ಪಿಗೆಯನ್ನು ಕೊಟ್ಟು ಸರ್ಕಾರ ರಚನೆ ಮಾಡು ಅಂತ ಹೇಳಿ ನನ್ನನ್ನು ದೇವೇಂದ್ರ ಫಡ್ನವೀಸ್ ಹತ್ರ ಕಳಿಸಿ ಸರ್ಕಾರ ರಚನೆಯಾಗಿ ಪ್ರಮಾಣ ವಚನ ಸ್ವೀಕಾರ ಆಗಿ ಎಲ್ಲ ಆಗುವವರೆಗೂ ಹಿಂದ್ಗಡೆ ನಿಂತಂಥ ವ್ಯಕ್ತಿ ಶರದ್ ಪವಾರ್ ಅನ್ನುವಂಥ ಮಾತನ್ನ ಅಜಿತ್ ಪವಾರ್ ಈಗ ಹೇಳ್ತಾ ಇದ್ದಾರೆ. ಎಷ್ಟು ವರ್ಷಗಳ ಮೇಲೆ? ಐದು ವರ್ಷಗಳ ನಂತರ. ನವೆಂಬರ್ ಇಪ್ಪತ್ತ್ಮೂರು ಎರಡು ಸಾವಿರದ ಹತ್ತೊಂಬತ್ತು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದೇವರು. ಬರೋಬ್ಬರಿ ಐದು ವರ್ಷ ಆಗಿದೆ. ಐದು ವರ್ಷ ಐದು ವರ್ಷ ಆದ ಸಂದರ್ಭದಲ್ಲಿ ಈ ಮಾತನ್ನು ಇವರು ಹೇಳ್ತಾ ಇದ್ದಾರೆ. ಹಾಗಾದರೆ ಅವತ್ತು ನಡೆದ ವಿದ್ಯಮಾನಗಳೇನು? ಅವ್ರು ಹೇಳ್ತಾರೆ, ಇದರ ಹಿಂದೆ ಅವತ್ತು ಸಭೆಯಲ್ಲಿ ಅಮಿತ್ ಶಾ ಅವರಿದ್ದರು, ದೇವೇಂದ್ರ ಫಡ್ನವೀಸ್ ಇದ್ದರು, PrafulPatel ಇದ್ದರು, ಶರದ್ ಪವಾರ್ ಇದ್ದರು ಮತ್ತು ನಾನಿದ್ದೆ. ಐದು ಜನ ದಿಲ್ಲಿಯ ಒಬ್ಬ ಪ್ರಭಾವಿ ನಾಯಕರ ಮನೆಯಲ್ಲಿ ಸಭೆಯಾಗತ್ತೆ. ಆ ಸಭೆಯಲ್ಲಿ ತೀರ್ಮಾನ ಆಗತ್ತೆ, ಈ ರೀತಿಯಾಗಿ ಸರ್ಕಾರ ರಚನೆ ಮಾಡಬೇಕು, ರಾಷ್ಟ್ರಪತಿ ಆಡಳಿತಕ್ಕೆ ಕೊನೆಯನ್ನು ಹಾಡಬೇಕು ಅಂತ. ನಾನು ಸ್ವತಃ ಚಿಕ್ಕಪ್ಪ ಶರದ್ ಪವಾರ್ ಅವರು ಹೇಳಿದ್ದರಿಂದಾಗಿ ನಾನು ಇಲ್ಲ ಅನ್ಲಾರ್ದೆ ಒಪ್ಕೋತೀನಿ. ಒಪ್ಕೊಂಡಾದ ಮೇಲೆ ಸರ್ಕಾರ ರಚನೆ ಆಗತ್ತೆ. ಸರ್ಕಾರ ರಚನೆ ಆದಮೇಲೆ ಬೇಡ ಈ ಸರ್ಕಾರ ಅಂತ ಶರದ್ ಪವಾರ್ ಹೇಳ್ತಾರೆ. ಅವರಿಗೆ ಕಟ್ಟಾ ನಿಷ್ಠನಾದಂಥ ನಾನು ಯಾಕೆ ಅಂತ ಕೂಡ ಕೇಳಲಾರದೆ ನನ್ನ ಬೆಂಬಲವನ್ನು ವಾಪಸ್ ಪಡೆದೆ. ಈಗ ಪ್ರಶ್ನೆ ಉದ್ಭವಿಸೋದು, ಐದು ವರ್ಷಗಳ ನಂತರ ಈ ಮಾತನ್ನು ಯಾಕೆ ಹೇಳಿದ್ರು ಇವರು? ಅವತ್ತೇ ಯಾಕೆ ಹೇಳಲಿಲ್ಲ? ಹೋಗ್ಲಿ, ಅವತ್ತು ಹೇಳಲಿಲ್ಲ ಅಂದರೆ ಸರ್ಕಾರ ರಚನೆಯಾಗಿ ಯಾವಾಗ ಮಹಾಯುತಿ ಸರ್ಕಾರ ಆಯ್ತಲ್ಲ, ಅಜಿತ್ ಪವಾರ್ ಬಾಣ ಯಾವಾಗ ದೇವೇಂದ್ರ ಫಡ್ನವೀಸ್ ಜೊತೆ ಸೇರ್ಕೊಂಡ್ರಲ್ಲ, ಆ ಸಂದರ್ಭದಲ್ಲಿ ಆದರೂ ಹೇಳ್ಬೋದಿತ್ತಲ್ಲ, ಅವತ್ತು ನಾನು ಮೋಸ ಮಾಡಿದ್ದಲ್ಲ, ನನ್ನ ನನ್ನ ಕೈಯಿಂದ ಮೋಸ ಮಾಡಿಸಿರೋದು ಅಂತ ಹೇಳ್ಬೋದಿತ್ತಲ್ಲ, ಅವತ್ತು ಹೇಳಿಲ್ಲ. ಅದು ಹೋಗಲಿ, ಶರದ್ ಪವಾರ್ ಬಣದಿಂದ ಮೂವತ್ತೊಂಬತ್ತು ಜನ ಹೊರಗಡೆ ಬಂದ್ರಲ್ಲ, ನಾನು ನನ್ನ ಚಿಕ್ಕಪ್ಪನ ಜೊತೆ ಒಟ್ಟಿಗೆ ಇಲ್ಲ, ನಾವು ನಾವು ಪ್ರತ್ಯೇಕವಾಗಿ ನಮ್ಮದೇ ಒರಿಜಿನಲ್ ಪಕ್ಷ, ಈ ಪಕ್ಷ ಅಲ್ಲ ಅಂತ ಅವಾಗಾದರೂ ಹೇಳ್ಬೋದಿತ್ತಲ್ಲ, ಆವಾಗೂ ಹೇಳಿಲ್ಲ. ಈಗ ಚುನಾವಣೆಯ ಕಾಲಘಟ್ಟದಲ್ಲಿ ಅತ್ಯಂತ ಸಂಕೀರ್ಣವಾದ ಸಂದ ಸಂದಿಗ್ಧವಾದ ಸಂದರ್ಭದಲ್ಲಿ ಶರದ್ ಪವಾರೇ ಇದರ ಹಿಂದೆ ಇರುವಂಥ ಮೂಲ ಶಕ್ತಿ ಅಂತ ಹೇಳುವ ಮೂಲಕ ಏನನ್ನ ಹೇಳಲಿಕ್ಕೆ ಹೊರಟಿದ್ದಾರೆ ಅಜಿತ್ ಪವಾರ್? ಇದು ಈಗ ಸದ್ಯ ಕಾಡುವ ಪ್ರಶ್ನೆ. ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಇವ್ರಿಗೆ ಯಾವುದೇ ರೀತಿಯಾದಂಥ ಲಾಭ ಉಂಟಾಗಲಿಲ್ಲ ಇವರಿಂದ, ಭಾರತೀಯ ಜನತಾ ಪಾರ್ಟಿಗಾಗಲಿ ಏಕನಾಥ್ ಶಿಂದೆ ಬಣಕ್ಕಾಗಲಿ. ಒಂದೇ ಒಂದು ಸೀಟನ್ನು ಗೆದ್ಕೊಂಬಂದ್ರು. ಸ್ವತಃ ತಮ್ಮ ಸೀಟನ್ನು ಕೂಡ ಇವರು ಸೋತರು. ಬಾರಾಮತಿ ಕ್ಷೇತ್ರ ತಮ್ಮ ಹೆಂಡತಿಯನ್ನು ನಿಲ್ಲಿಸಿದ್ರು, ಆ ಸೀಟನ್ನು ಕೂಡ ಇವರು ಸೋತರು. ಈಗ ತಾವೇ ನಿಂತಿದ್ದಾರೆ ಬಾರಾಮತಿ ಕ್ಷೇತ್ರದಲ್ಲಿ, ಎದುರುಗಡೆ ಯೋಗೇಂದರ್ ಪವಾರ್ ನಿಂತಿದ್ದಾರೆ. ಅಲ್ಲಿ ಕೂಡ ಇವ್ರಿಗೆ ಭಾರಿ ಕಷ್ಟ ಇದೆ ಅಂತ ಹೇಳಲಾಗ್ತಾ ಇದೆ. ಆದ್ದರಿಂದ ಇವ್ರು ಏನು ಮಾಡ್ತಾ ಇದ್ದಾರೆ, ಪ್ರತಿ ದಿವಸ ಒಂದಿಲ್ಲ ಒಂದು ಈ ರೀತಿಯಾದಂಥ ಖ್ಯಾತಿಯನ್ನು ತೆಗಿತಾ ರಾಜಕೀಯದಲ್ಲಿ ಮುಖ್ಯವಾಹಿನಿ ಬರುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅಚ್ಚರಿ ಎಂಬಂತೆ ನಿನ್ನೆ ನರೇಂದ್ರ ಮೋದಿ ಅವರ ಜೊತೆ ವೇದಿಕೆಯನ್ನು ಹಂಚಿಕೊಂಡ್ರು ಅಜಿತ್ ಪವಾರ್. ಆಮೇಲೆ ವರದಿಗಾರರು ಇವನ್ನು ಕೇಳ್ತಾರೆ. ಕೇಳಿದಾಗ ಇವ್ರು ಹೇಳ್ತಾರೆ, ನನಗೆ ಬಟೋಗೆ ತೋ ಕಟೋಗೆ ಅದ್ರ ಮೇಲೆ ನಂಗೆ ನಂಬಿಕೆ ಇಲ್ಲ, ಯೋಗಿ ಆದಿತ್ಯನಾಥ್ ಹೇಳಿದ್ದು, ಅದಕ್ಕೆ ಅದನ್ನು ವಿರೋಧಿಸಿದ್ದೆ. ಏಕ್ ಹೋತೋ ಸೇಫ್ ಹೋ ಅಂತ ಏನು ಹೇಳಿದ್ರಲ್ಲ, ಅದು ನನ್ನ ಒಪ್ಪಿಗೆ ಇದೆ. ಅಂದರೆ ಒಗ್ಗಟ್ಟಾಗಿದ್ದರೆ ನೀವು ಸುರಕ್ಷಿತವಾಗಿರ್ತೀರಂತ ನರೇಂದ್ರ ಮೋದಿ ಅವರು ಹೇಳಿಕೆ ಇದೆಯಲ್ಲ, ಆ ಹೇಳಿಕೆಗೆ ನಾನು ಒಪ್ ಒಪ್ಪಿಗೆ ಇದೆ.
ಹಾಗಾದರೆ ಬಟೋಗೆ ಅಥವಾ ಕಟೋಗೆ ಮೇಲೆ ಯಾಕೆ ಇವ್ರಿಗೆ ನಂಬಿಕೆ ಇಲ್ಲ? ಏಕೆಂದರೆ ಮುಸಲ್ಮಾನರಿಗೆ ಇವರು ಟಿಕೆಟ್ ಕೊಟ್ಟಿದ್ದಾರೆ, ನವಾಬ್ ಮಲಿಕ್ ಕೊಟ್ಟಿದ್ದಾರೆ, ಹಸೀನಾ ಪಾರ್ಕರ್ ಎನ್ನುವಂಥ ಭೂಗತ ಪಾತಕಿಯ ಸೋದರಿ, ದಾವೂದ್ ಇಬ್ರಾಹಿಂನ ಸೋದರಿ, ಆಕೆಯ ಜೊತೆ ವ್ಯವಹಾರ ಮಾಡಿದವನು ಈ ನವಾಬ್ ಮಲಿಕ್. ಜೈಲಿನಲ್ಲಿದ್ದು ಬಂದಂಥ ವ್ಯಕ್ತಿ, ಅಂಡರ್ ವರ್ಲ್ಡ್ ಡಾನ್ಗಳ ಜೊತೆ ಇದ್ದಂಥ ಸಹಚರ. ಆತನಿಗೆ ಮತ್ತು ಆತನ ಪುತ್ರಿಗೆ ಟಿಕೆಟನ್ನು ಕೊಟ್ಟು ಚುನಾವಣೆಗೆ ನಿಲ್ಲಿಸಿ ಅವರ ಪರವಾಗಿ ಪ್ರಚಾರ ಮಾಡುವ ವ್ಯಕ್ತಿ ಬಟೋಗೆ ಅಥವಾ ಕಟೋಗೆ ಅನ್ಲಿಕ್ಕೆ ಈತ ತಯಾರಿಲ್ಲ. ಏಕ್ ಹೊತ್ತೋ ಸೇಫು ಅಂತ ಹೇಳಿದರೆ ಅದಕ್ಕೆ ಈತನ ಒಪ್ಪಿಗೆ ಇದೆ ಅಂತೆ. ಈತ ಮಹಾರಾಷ್ಟ್ರದ ರಾಜಕಾರಣಿಗೆ ಹೇಗೆ ನುಂಗಲಾರದು ತುತ್ತಾಗಿ ಕೂತಿದ್ದಾನೆ ಅಂತಂದ್ರೆ ಮಹಾಯುತಿಗೆ ಹೇಗಾದರೂ ಮಾಡಿ ಈತನ ಪಕ್ಷ ಸೋತ್ ಹೋದರೆ ಸಾಕು ಅನ್ನೋ ಮಟ್ಟಿಗೆ ಮಹಾಯುತಿಯವರು ಇದ್ದಾರೆ ಅಂತ ಕಾಣ್ತಾ ಇದೆ. ನಡೀತಾ ಇರೋ ವಿದ್ಯಮಾನಗಳು ಆಗಿದ್ದಾವೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸುವುದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.